Hi hello welcome back to our YouTube channel. ಏನ್ ಮಾಡಿ
ಮಜ್ಜಿಗೆ ಮಜ್ಜಿಗೆ ಮಾಡಿ.
ಜಾತ್ರೆ ನೋಡ್ರಿ, ಲೇಸ್ ಎಲ್ಲ ಇದು ಮಾದ್ಲಿ ಮಾಡತ್ತೀವಿ. Hi hello welcome back to our YouTube channel. ಇವತ್ ನಾವು ನಮ್ ನೇಟಿವ್ ಪ್ಲೇಸಿಗೆ ಬಂದೀವ್ರಿ, ಆ, ನಂದಿರ್ಗಿ ಗ್ರಾಮ ಅಂತ ಹೇಳಿ. ಆ, ಇಲ್ಲಿ ನಮ್ ದೊಡ್ಡದೊಂದ್ ಎಲ್ಲಾ ಊರಾಗ ಎಲ್ಲಾ ಮಂದಿ ಸೇರುವಂತ ಒಂದ್ ಜಾತ್ರೆ ಆಗ್ಲತ್ತದ. ಯಾರು ಎಲ್ಲೇ ಇದ್ರು ಈ ಜಾತ್ರೆಗೆ ಯಾರು ಮಿಸ್ ಮಾಡಲ್ಲ. ಆ ದೇವ್ರ ಅಷ್ಟ್ ಪವರ್ಫುಲ್ ಅಂತ ಎಲ್ಲಾರು ನಂಬ್ತಾರ. ಸೊ ಜಾತ್ರೆ ನೋಡಮ್ ಹೆಂಗ ಏನು ಅಂತ ಹೇಳಿ ವಿಡಿಯೋನ ಸ್ಕಿಪ್ ಮಾಡ್ಬಾರ್ದು, ಎಂಡ್ವರ್ಗು ನೋಡ್ರಿ.
ಈಗ ಬೆಂಗಳೂರ್ದ ಬರ್ಲಾತೀವಿ.
ಹಾ,
ಆ ಹೊರ್ತಿ ಇದು ನಮ್ಮ ಊರಾಗ ಮೊದಲು ಸೋಮವಾರ ಸಂತೆ ಇಲ್ಲೇ ಆತಿತ್ತು.
ಹೊರ್ತಿ ಬಂತು.
ಎಲ್ಲಾ ಸಂತೆಗೆ ಇಲ್ಲಿಗೆ ಬರ್ತಿದ್ವು. ಇಲ್ಲಿಂದ ಹದಿನೈದು ಕಿಲೋಮೀಟರ್ ನಮ್ಮ ಊರದ.
ಈಗ ರೀಸೆಂಟ್ ಆಗಿ ಒಂದ್ ಚಾಲು ಮಾಡಿರಲ್ರಿ ಊರಾಗ?
ನಾವೆಲ್ಲ ಕಾಲೇಜೆಲ್ಲ ಕಲ್ತಿದ್ದೆಲ್ಲ ಇಲ್ಲೇ.
ಆ ಕಾಲೇಜ್ ನಮ್ದು ಡಿಗ್ರಿ ಕಾಲೇಜ್ ಎಲ್ಲ ಇಲ್ಲೇ ಮುಗ್ದದ ಹೊರ್ತಿ ಒಳಗ.
ಇಲ್ಲಿಂದ ನಮ್ಮ ಊರಿಗೆ ಹೋಗೋದು ಹತ್ತು ಕಿಲೋಮೀಟರ್.
ಹತ್ತು ಹದಿನೈದು ಕಿಲೋಮೀಟರ್ ಅದ.
ಊರ ಜಾತ್ರೆಯಲ್ಲಿ ತೋರಿಸ ಬರ್ರಿ, let's go.
ಹ್ಮ್ ಇಲ್ಲಿ ಹೊರ್ತಿ ಒಳಗ ಅತಿ ದೊಡ್ಡ ಲಿಂಗ ಮಾಡ್ಲತ್ರ, ವಿಶ್ವದ ಅತಿ ದೊಡ್ಡ ಲಿಂಗ ಸ್ಥಾಪನೆ ಆಗತ್ತದ.
ಹಾ.
ನಾ ನಿಮ್ಗೆ ತೋರಿಸ್ತೇವೆ, ಅದ ಡ್ರೋನ್ ಶೂಟ್ ಎಲ್ಲ ಹಾಕ್ತಿವಿ ನೋಡ್ರಿ. ಇದು ಬಾರಿ ನ್ಯಾಷನಲ್ ಹೈವೇ ಅದ, ಮಸ್ತ್ ಅದ. ಇದು Bijapur to Solapur highway, Pune Bengaluru highway. Okay, ಬರ್ರಿ, ನಿಮ್ಗೆಲ್ಲ ತೋರಿಸ್ತೀವಿ.
ನೀನು ನಾನು ಪಪ್ಪ ಕಾಕ ಕಾಕಿ.
ದಮ್ ದಮ್ ಏನ್ ಮಾಡಿ ಮಜ್ಜಿಗೆ ನೋಡ್ರಿ, ಫುಲ್ ಹೈನ ಹಾಲ ಮೊಸರ ಫಸ್ಟ್ ಕ್ಲಾಸ್ ಮಜ್ಜಿಗೆ ಕುಡಿ.
ಮಜ್ಜಿಗೆ ಮಜ್ಜಿಗೆ ಮಾಡಿ. ಹ್ಮ್.
ಮತ್ತ ಅವ್ರಿಗೆ ಕೊಡು, ಏನ್ ಮಾಡತ್ತಾರ ತಗೋರಿ ತಗೋರಿ ಇದು ಮಜ್ಜಿಗೆ.
ಇದು ಅದ ಹನ್ನೆರಡು ಎಕರೆ ಇದು. ಹನ್ನೆರಡು ಎಕರೆ, ಹನ್ನೆರಡು ಎಕರೆ, ಹತ್ತು ಎಕರೆ ಅದು ಹನ್ನೆರಡು ಎಕರೆ, ಮೂರುವರೆ, ಮೂರು ಆರು ಮೂರು ಒಂಬತ್ತುವರೆ, ಒಂಬತ್ತುವರೆ. ಹಾಂ, ಪ್ರಕಾಶ್ ಮಾಮ ಕೊಟ್ಟಿಲ್ಲ.
ಮಜ್ಜಿಗೆ ತೋಡಿಯಮ್ಮ.
ಯಾರವ್ರು?
ಕರ್ಮೆ ಹೋಯ್ತೀರ ನಾವು.
ಕರ್ಮೇವ? ಹ್ಞೂ, ತಗೊಂಡ್ ಫ್ರೆಶ್ ಕರ್ಮೆ ಗಿಡ ಕರ್ಮೆ ತೊಗೊಂಡೋಗು. ಮತ್ತ ಅಲ್ಲಿ ನೋಡಿ ಗೈಸ್, ಕರ್ಮೆ ಹರಿಯತ್ತಾಳ.
ಹಂಗೆ ಏ ಆ ಕಡೆ ಹಂಗೆ ಈ ಕಡೆ ಹಂಗೆ ಹಂಗೆ ಹಂಗಂದ್ರೆ ಹಂಗೆ ನಡೀತದೆ. ನಿಮ್ಗೆ ಬೇಕಾದ್ರೆ ಹಂಗೆ ಅದೇ ಕೂಡ ಬರ್ತದೆ.
ಕರ್ಮೆ ಬೇಕತ್ತ ಕಾಕಿಗೆ.
ಏ ಇಳಿಪುರಿ.
ಹಾ, ಅವನು ಹೇಳ್ತಾನೆ ನೋಡ್ತಾ ಹೇಳಿ.
ಹೇಳ್ತಾನೆ ಬೇಡಲ್ಲ, ಬೀಳ್ತಿಲ್ಲ. ನೀನ್ ಖಾಲಿ ಬೇನಾಗ್ಯದ ಬಿಡು, ನಿನ್ ಖಾಲಿ ಬಡದ ಬಿಡು ಮೊದ್ಲೇ.
ಕತ್ತರಿ ಕೊಟ್ಟ ಕತ್ತರಿಸಿ ಬರ್ತೀರ ಬರ್ಬೇಕು.
ಬಾ ಬಕ್ಷಿ
ನೋಡ್ರಿ, ಲೇಟ್ ಆತ.
ಹಾ,
ಹೋಗ್ತಾರೆ
it urgent
ಗಾಡಿ ಎಲ್ಲ.
ಹಿಂಗೆ
ಆನ್ the way ನಾವು ನಮ್ಮ ಊರಿಗೆ ನಂದ್ರಿಗೆ ಹೋಗ್ಬೇಕಂದ್ರ ಪುಷ್ಪಕರ್ ಊರ್ ಹತ್ತೈತ್ರಿ. ಹಂಗಾಗಿ ಫಸ್ಟ್ ನಾವು ಅಲ್ಲಿ ಅವ್ರ ಊರಿಗೆ ಹೋದ್ವಿ. ಆ, ಇದೇ ನೋಡ್ರಿ, ಇದು ಇಲ್ಲೇ ಕ್ಯಾತಿನಕೆರೆ ಅಂತ ಹೇಳಿ ಅವ್ರದ್ದೊಂದು ಚಿಕ್ಕ ವಿಲೇಜ್ ಐತಿ, ಹೊಲ್ದಾಗ ಅದಾರ. ಮಸ್ತ್ ಹೊಲ ನೇಚರ್ ನೋಡ್ರಿ ಹೆಂಗದ, ಬಿಸಿಲಿತ್ತು.
One, two, three,
ಏನದ ಪುರಿ? ಪೀಸ್ ಮಾಡ್ತದ, ಬ್ಯಾಡ ಹೋಗ್ಬೇಡ ಸನಿ ಮಾಡ್ತದ.
ಮಾಡ್ತಾರ.
ನೋಡಾತದ ಇವ್ರು ಯಾರು ಬಂದಾರ ಅಂತೇಳಿ. ಹ್ಮ್ ಇವ್ರು ನೋಡಗ ಇಲ್ಲಿ ಹೊಲ ಬೇಬಿ ಕಾರ್ನ್.
ಮೆತ್ತ ಬಿಡಕ್ಕೆ ಬ್ಯಾಗ ಅದೇ ಒಳಗಿನ ಒಳಗಿಂತ ಬ್ಯಾಗ್
ಏ ಬೇಡ ಬೇಡ.
ಬೇಡ.
ಇಲ್ಲ ಒಳಗೇನು
ಕಾಳು
ಬೆಮ್ಮ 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 ತಟ್ಟಿ ದಮ್ಮ ಓಪ ಬೆಮ್ಮ.
ಖರೆ ಒಣಗ್ಯದಲ್ಲ. ನೀವು ನನ್ನ ಮಗ ಆಯ್ತು.
ನೋಡಿ, ಹೊಸ ಆಗ್ಯದ ಅದಕ್ಕೂ.
ಹೊಸ ಆಗ್ಯದ ಅದಕ್ಕ. ಹೊತ್ತೆ ಹೊಡೆ ಬೀಳ್ಸಿ ಬಿಡು.
ಒಗದಿ ಪೂರ್ವಿ.
ಏ ನುಗ್ಗಿಸ್ಬೇಡ.
ಹಾ ಹೋಗೋಣ.
ನಡಿ ನಡಿ ಬರ್ರಿ, ಹೋಗುನ್ ಜಲ್ದಿ.
ಏನ್ ಮಾಡತ್ರಿ ಸತ?
ಜಾಸ್ತಿ ಜಾತ್ರೆ ಸ್ಪೆಷಲ್ ಇದೆಲ್ಲ ಮಾದ್ಲಿ.
ನಮ್ಮ uttar karnataka ಮಾದಲಿ ಮಾದಲಿ ಫೇಮಸ್ ಮಾದಲಿ ಮಾಡತ್ತೆ ನೋಡ್ರಿ.
ನಮ್ ದೇವ್ರ ಇಲ್ಲಿ ದೇವ್ರಿಗೆ ಹೋಳಿಗೆ ಮಾಡಲ್ಲ,
ದಪ್ಪ ದಪ್ಪ ಚಪಾತಿ ಮಾಡ್ಬೇಕು.
ರವಾ ತರ ಬಿಸ್ಕೊಂಡ್ ಬಂದಿರ್ತದ.
ಆಮೇಲೆ ಈ ತರ ಕಟ್ ಮಾಡಿ ಆಮೇಲೆ ಇದ್ರಾಗ ಮಿಕ್ಸಿ ಮಿಕ್ಸಿ ಹಾಕ್ಬೇಕು. ಎಲ್ಲ ಕಂಪ್ಲೀಟ್ ಆಗ್ಬೇಕು. ಮತ್ತೊಂದ್ಸಲ ನಿಮ್ಗೆ ತೋರಿಸ್ತೇವೆ.
ಓಕೆ,
ಇವರೇ ನೋಡ್ರಿ ನಮ್ಮವ್ವ.
ಯಾರ್ ಯಾರ ಕೊಡ್ರಿ, ಬೇಡ, ಒಂದ್ ಸ್ವಲ್ಪ ಚಂದ ಕೊಡ್ರಿ.
ನೀವೇ ಮಾಡ್ರಿ, ಅಕ್ಕಗಲ್ ಕುಂದಿಸ್ರಿ.
ನಮ್ಮೂರ ಜಾತ್ರೆ ಒಳಗೆ ನಮ್ಮ ತ್ರಿಶಾಂದು ಜಡಿ ತೆಗ್ದೀವ್ರಿ. ತ್ರಿಶಾಂದು ಮತ್ತು ನಮ್ಮ ಮೌಸಿ ಮಗಳದ್ದು ಇಬ್ಬರದು ಒಂದೇ ಸತಿಗೆ ತೆಗೆದ್ಬಿಟ್ವಿ. ನಮ್ಮೂರ ಜಾತ್ರೆ ಇದು. ಇದು ಒಂದೇ ನಮ್ಮ ಊರಾಗ ದೊಡ್ಡ ಜಾತ್ರೆ ಆಗೋದು.
ಯಾಕೆನ ಕೊಡ್ರಲ್ಲ
ಅದು ಯಾಕೆ ಗೊತ್ತದ ಪಾಪ
ಇಲ್ಲ
ಮಗನ
ಅವ್ರಂದಿಟ್ರು ಕೈ ಹಚ್ತಿರಲ್ ಫಾದರ್ ಮಾಡಿದ್ರು.
ಎಲ್ಲದವ ಬಾಬಾ? ಎಲ್ಲದವ?
ತೆಗೀರಿ ನನ್ನ ಕತಕ.
ಹಾ,
ಇಲ್ಲ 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 ರೀ ಅಮ್ಮ, ಇಲ್ಲೇ ಅದು ಇಲ್ಲೇ
ಇಲ್ಲ ಇಲ್ಲ ಇಲ್ಲ.
ಸರಿ ಮಾತ್ಪುರಿ.
ಅದು ಏ ಬೇಲವ. ಹಾ
ಸ್ವಲ್ಪ ಕೆಳಗೆ ಬರ್ರಿ, ಕಮ್ಮಿ ಕಮ್ಮಿ.
ಮೊನ್ನೆ ಸುದ್ದಿ ಹಾಕಿದ್ರಿ.
ರಾವುದು ರಾವುದು.
ಹಾ ಆಯ್ತು ಆಯ್ತು.
ಹೋಲ
ಹಾಂ
ತೊಡಿ ಮೇಲೆ ತೋರಿ.
ಆಯ್ತಮ್ಮ,
ನಮ್ಮ ಕತೆ ಕತೆ.
ಆಯ್ತು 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 ಆಯ್ತು.
ಅಲ್ಲಿ ತಪ್ರಿ ಹಂಗ್ ಮಾಡ್ರಿ.
ಆಯ್ತಾಯ್ತು.
ಅವ್ರಿಗೆ ಕೊಟ್ಬಿಡ್ರಿ.
ಅಲ್ಲಿ ಹೊಡಿದ ಬಸ್ ನೀಟ್ ಬಾಬು.
ಅವ್ರಿಗಿಬ್ರಿಗೆ ಆಯರ್ ಮಾಡಿ ಸಸಿ ನೀಟ್.
ಮಮ್ಮಿ ಮಾಡು. ಹಾ,
ಹಾ
ಎಲ್ಲಿ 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 ಹೋಲ ಅಲ್ಲ, ಹಾಕ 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 ಹೋಲ ಹಾಕಮ್ಮ ಹಾಕಪ್ಪ ಹಾಕ.
ತುಂಬ ಎರಡು ಇರಿ ನಾನು ಕಡೆ. ಹಾಂ ಇನ್ನೂ ಸ್ವಲ್ಪ ಮಾಡ್ರಿ, ಇನ್ನೊಂದ್ ಸ್ವಲ್ಪ ಚಕಲೆ ಮಾಡ್ರಿ, ಏನಾಗಲ್ಲ.
ತನು ಸೈಡ್.
ಅವ್ರಿಗೆ ಕೊಟ್ಬಿಡ್ರಿ. ಹಾಂ ಹ್ಞೂ ನಾವು ಕೊಡ್ರಿ. ಅಲ್ಲಿ ನೀರು ಯಾರು ಮಾಡ್ರಿ ನೀವು? ಹಾಂ.
ಎಲ್ಲರೂ ಶಿಸ್ತಾಗಿ ಊಟ ಮಾಡಿದ್ವಿ. ಎಲ್ಲ ಮುಗಿಸ್ಕೊಂಬಂದು ನೈಟ್ ಎಲ್ಲ ಊಟ ಮಾಡಿಬಿಟ್ಟು ಇಷ್ಟೆಲ್ಲ ಜನ ಬಂದಿದ್ದರು. ಮತ್ತು ಇನ್ನು ನೆಕ್ಸ್ಟ್ ಡೇನು ಬರೋರಿದಾರೆ. ನೆಕ್ಸ್ಟ್ ಡೇ ಲಾಗ್ ಮತ್ತೆ ಕಂಟಿನ್ಯೂ ಆಗ್ತದೆ, ಸ್ಕಿಪ್ ಮಾಡ್ಬೇಡ್ರಿ ನೋಡಿ.